ದಿವಂಗತ ಗುರುವರ್ಯ ಸವಾಯಿ ಗಂಧರ್ವರ ಎಪ್ಪತ್ಮೂರನೇ ಪುಣ್ಯತಿಥಿಯ ಸಂಗೀತೋತ್ಸವ ಸೆಪ್ಟೆಂಬರ್ ಹದಿನೈದು, ಹದಿನಾರರಂದು ಪಟ್ಟಣದ ಸವಾಯಿ ಗಂಧರ್ವ ಸ್ಮಾರಕ ಭವನದಲ್ಲಿ ಅಹೋರಾತ್ರಿ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದಿವಂಗತ ಸವಾಯಿ ಗಂಧರ್ವರ ಸ್ಮಾರಕ ವಿಶ್ವಸ್ತ ಸಂಸ್ಥೆಯ ಅಧ್ಯಕ್ಷ ಅರವಿಂದ ಕಟಗಿ ಹೇಳಿದರು.
ಸಂಗೀತೋತ್ಸವ ಕಾರ್ಯಕ್ರಮ ಇದೇ ದಿನಾಂಕ ಹದಿನೈದು ಹದಿನಾರು ಸೋಮವಾರ ಹಾಗೂ ಮಂಗಳವಾರ ಜರುಗಲಿದೆ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ನಡೆಸಿ ಮಾತನಾಡಿದ ಅವರು, ಕಳೆದ ಎಪ್ಪತ್ಮೂರು ವರ್ಷಗಳಿಂದ ಗುರುವರ್ಯರ ಪುಣ್ಯತಿಥಿಯನ್ನ ಹಮ್ಮಿಕೊಳ್ಳುತ್ತಾ ಬರುತ್ತಿದ್ದು, ಸೆಪ್ಟೆಂಬರ್ ಹದಿನೈದರಂದು ಸೋಮವಾರ ಸಂಜೆ ಆರು ಗಂಟೆಗೆ ಕಾರ್ಯಕ್ರಮವನ್ನ ಕರುಣಿ ಮಠದ ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿ, ಶಿರಹಟ್ಟಿಯ ಶ್ರೀ ಫಕೀರ ಸಿದ್ದರಾಮ ಸ್ವಾಮೀಜಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ, ಹದಿನೈದರಂದು ಮುಂಬೈನ ಅಶ್ವಿನಿ ಬಿಡೆ ದೇಶಪಾಂಡೆ, ಬೆಂಗಳೂರಿನ ವಿದೂಷಿ ಪದ್ಮಿನಿ ರಾವ, ಮುಂಬಯಿ ಪಂ ಉಮೇಶ ಚೌಧರಿ, ಹುಬ್ಬಳ್ಳಿಯ ಕೃಷ್ಣೇಂದ್ರ ವಾಡಿಕರ, ವಿದ್ವಾಂಸ ದ್ವಾರಕೀಶ ಎಂ, ಕರ್ನಾಟಕಿ ಗಾಯನ ಪ್ರಶಸ್ತಿ ಪಡೆದವರು ಆನಂದ ಪಾಟೀಲ, ವೀಣಾವಾದನ ಹಾಗೂ ಹಿಂದೂಸ್ತಾನಿ ಗಾಯನ ಜಗಲ್ಬಂದಿ ಸೇರಿದಂತೆ ಅನೇಕರು ಗಾಯನ, ತಬಲಾ ಸೋಲೋ, ಕೊಳಲು ವಾದನ ಪ್ರಸ್ತುತಪಡಿಸಲಿದ್ದಾರೆ ಎಂದು ಮಾಹಿತಿ ಹಂಚಿಕೊಂಡರು. ಸೆಪ್ಟೆಂಬರ್ ಹದಿನಾರರಂದು ವೆಂಕಟೇಶಕುಮಾರ, ಪಂ ಗಣಪತಿ ಭಟ್, ವಿನೋದ ಡಿಗ್ರಿಜಕರ್, ಬಿಎಸ್ ಮಠದ ಸೇರಿದಂತೆ ಸುಮಾರು ಮೂವತ್ತಕ್ಕೂ ಹೆಚ್ಚು ರಾಜ್ಯ ಹಾಗೂ ಅಂತಾರಾಜ್ಯದ ಖ್ಯಾತ ಗಾಯಕರು ತಮ್ಮ ಗಾಯನವನ್ನ ಪ್ರಸ್ತುತಪಡಿಸಲಿದ್ದು, ಈ ಎರಡು ದಿನದ ಸಂಗೀತೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಗೀತ ಆಸಕ್ತರು ಆಗಮಿಸಬೇಕೆಂದು ಕಟಗಿಯವರು ಹೇಳಿದರು.
ಈಗ ಈ ವರ್ಷ ಪ್ರತಿ ವರ್ಷದಂಥ ಸವಾಯಿ ಗಂಧರ್ವರ ಆ, ಪುರಸ್ಕಾರ ಅಂತಕ್ಕಂಥದ್ದು ಒಂದು ಹಮ್ಮಿಕೊಂಡೇವು ನಾವು. ಅದಕ್ಕೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರಿಗೆ ಕೊಡೋದು, ಆಮೇಲೆ ಅವ್ರಿಗೆ ಒಂದು ಸ ಅವಾರ್ಡ್ ಕೊಡೋದು, ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿವಿ. ಪೂನಾದವರು ಖ್ಯಾತ ಗಾಯಕಿ ಆಗಿರ್ತಕ್ಕಂಥ ಆ, ಶ್ರೀಮ ಪದ್ಮಶ್ರೀ ಶ್ರೀಮತಿ ಅನ್ವೇಷ್ ಅಶ್ವಿನಿ ಭಿಡೆ ದೇಶಪಾಂಡೆ ಅವರಿಗೆ ಅದನ್ನು ನಾವು ಮಾಡಬೇಕು ಅಂತೇಳಿ ಈ ವರ್ಷ ಅದನ್ನು ನಾವು ಇಟ್ಕೊಂಡೇವಿ. ಪ್ರತಿ ವರ್ಷದಂತ ಒಬ್ರಿಗೆ ಅಂದ್ರೆ ಅದ್ರೊಳಗೆ ಏನಂತ ಸೀನಿಯರ್ ಇದ್ದವ್ರಿಗೆ, ಜೂನಿಯರ್ಸ್ಗೆಲ್ಲ ಎಪ್ ಎಪ್ಪತ್ತು ಅಬೋ ಎಪ್ಪತ್ತನೇ ಎಪ್ಪತ್ತು ದಾಟದವ್ರಿಗೆ ಆ ಸನ್ಮಾನ ಪುರಸ್ಕಾರ ಇಡ ಇಡತಕ್ಕಂಥದ್ದು ಮಾಡಿವಿ. ಯಾಕಂದ್ರೆ ಮೆಚ್ಯೂರ್ಡ್ ಇರ್ಬೇಕು ಅವ್ರು, ಅದ್ರೊಳಗೆ ಸಂಗೀತದೊಳಗೆ ಮೆಚ್ಯೂರ್ಡ್ ಇರಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ವಿಶ್ವಸ್ತ ಸಂಸ್ಥೆಯ ಸದಸ್ಯರಾದ ಮುತ್ತಣ್ಣ ತಡಸೂರ, ಅಶೋಕ ನಾಡಗೀರ, ಜಿತೇಂದ್ರ ಕುಲಕರ್ಣಿ, ನಾಗರಾಜ ದೇಶಪಾಂಡೆ, ಗಂಗಾಧರಯ್ಯ ನಾವಳ್ಳಿಮಠ, ಶಂಕರಗೌಡ ದೊಡ್ಡಮನಿ, ವಾಸುದೇವ ಕಾರೇಕರ, ಸಿದ್ದಲಿಂಗೇಶ ಧಾರವಾಡ ಶೆಟ್ಟರ, ಬಸವರಾಜ ಬ್ಯಾಹಟ್ಟಿ, ಶಿವರಾಜ ಕಟಗಿ, ಬಾಬಜನ ಮಿಶ್ರಿಕೋಟಿ ಇನ್ನಿತರರು ಹಾಜರಿದ್ದರು. Ravi Kamadolli, nine live news, Kundgol.